ವೆಲ್ಕಮ್ ಟು ಪ್ಲ್ಯಾಂಟೇಷನ್ ಇನ್ಫೋ ಮಳೆಗಾಲ ಮುಗಿಯುವ ಸಮಯದಲ್ಲಿ ಕಾಫಿಗೆ ಮೂರನೇ ಸುತ್ತಿನಲ್ಲಿ ಶೀಘ್ರವಾಗಿ ಕರಗುವ ಗೊಬ್ಬರವನ್ನು ಹಾಕುವುದು ತುಂಬ ಒಳ್ಳೆಯದು ಈ ಗೊಬ್ಬರದಲ್ಲಿ ಸಲ್ಫರ್ ಇದ್ದರೆ ಇನ್ನೂ ಒಳ್ಳೆಯದು ಒಂದು ಎಕರೆಗೆ ನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ನಾಲ್ಕು ಬ್ಯಾಗ್ ಚೆರಿ ಆದರೆ ಯೂರಿಯಾ ನಾಲ್ಕು ಕೆ ಜಿ ಅಮ್ಮಪಾಸ್ ನಲವತ್ತೈದು ಕೆ ಜಿ ಪಿ ಹದಿನೇಳು ಕೆ ಜಿ ಹಾಕಬೇಕು ಇನ್ನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಎಂಟು ಬ್ಯಾಗ್ ಚೆರಿಯಾದರೆ ಯೂರಿಯಾ ಐದು ಕೆ ಜಿ ಅಮ್ಮಪಾಸ್ ಐವತ್ತೇಳು ಕೆ ಜಿ ಎಮ್ ಒ ಪಿ ಇಪ್ಪತ್ತೆರಡು ಕೆ ಜಿಯನ್ನು ಹಾಕಬೇಕು ಹಾಗೆಯೇ ಮುನ್ನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಹನ್ನೆರಡು ಬ್ಯಾಗ್ ಚೆರಿಯಾದರೆ ಯೂರಿಯಾ ಆರು ಕೆ ಜಿ ಅಮ್ಮ ಪಾಸ್ ಅರವತ್ತೆಂಟು ಕೆ ಜಿ ಎಮ್ ಒ ಪಿ ಇಪ್ಪತ್ತೆಂಟು ಕೆ ಜಿ ಹಾಕಬೇಕು ಹಾಗೆಯೇ ನಾನ್ನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಹದಿನಾರು ಬ್ಯಾಗ್ ಚೆರಿಯಾದರೆ ಯೂರಿಯಾ ಒಂಬತ್ತು ಕೆ ಜಿ ಅಮ್ಮಪಾಸ್ ಇಪ್ ಎಂಬತ್ತು ಕೆ ಜಿ ಎಮ್ ಒ ಪಿ ಮೂವತ್ತ್ಮೂರು ಕೆ ಜಿ ಹಾಕಬೇಕು ಹಾಗೆಯೇ ಐನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಇಪ್ಪತ್ತು ಬ್ಯಾಗು ಚೆರಿಯಾದರೆ ಯೂರಿಯಾ ಹನ್ನೊಂದು ಕೆ ಜಿ ಅಮೋಪಾಸ್ ತೊಂಬತ್ತೆರಡು ಕೆ ಜಿ ಎಮ್ ಒ ಪಿ ಮೂವತ್ತೊಂಬತ್ತು ಕೆ ಜಿ ಹಾಗೆಯೇ ಆರುನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಇಪ್ಪತ್ತ್ನಾಲ್ಕು ಬ್ಯಾಗ್ ಚೆರಿಯಾದರೆ ಯೂರಿಯಾ ಹದಿಮೂರು ಅಮೋಪಾಸ್ ನೂರ ಮೂರು ಎಮ್ ಒ ಪಿ ನಲ್ವತ್ನಾಲ್ಕು ಕೆ ಜಿ ಹಾಕಬೇಕು ಹಾಗೆಯೇ ಏಳ್ನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಇಪ್ಪತ್ತೆಂಟು ಬ್ಯಾಗು ಚೆರಿ ಆದರೆ ಯೂರಿಯಾ ಹದಿನೈದು ಅಮೋಪಾಸ್ ನೂರ ಹದಿನೈದು ಎಮ್ ಒ ಪಿ ಐವತ್ತು ಕೆ ಜಿ ಹಾಕಬೇಕು ಹಾಗೆಯೇ ಎಂಟುನೂರು ಕೆ ಜಿ ಅಥವಾ ಮೂವತ್ತೆರಡು ಬ್ಯಾಗು ಚರಿಯಾದರೆ ಯೂರಿಯಾ ಹದಿನೆಂಟು ಕೆ ಜಿ ಅಮೋಪಾಸ್ ನೂರ ಇಪ್ಪತ್ತೇಳು ಕೆ ಜಿ ಎಮ್ ಒ ಪಿ ಐವತ್ತಾರು ಕೆ ಜಿ ಹಾಕಬೇಕು ಹಾಗೆಯೇ ಒಂಬೈನೂರು ಕೆ ಜಿ ಕ್ಲೀನ್ ಕಾಫಿ ಅಥವಾ ಮೂವತ್ತಾರು ಬ್ಯಾಗು ಚರಿಯಾದರೆ ಯೂರಿಯಾ ಹತ್ತೊಂಬತ್ತು ಕೆ ಜಿ ಅಮೋಪಾಸ್ ನೂರ ಮೂವತ್ತೆಂಟು ಕೆ ಜಿ ಎಮ್ ಒ ಪಿ ಅರವತ್ತೊಂದು ಕೆ ಜಿ ಹಾಕಬೇಕು ಹಾಗೆಯೇ ಒಂದು ಸಾವಿರ ಕೆ ಜಿ ಅಥವಾ ನಲವತ್ತು ಬ್ಯಾಗು ಚರಿಯಾದರೆ ಯೂರಿಯಾ ಇಪ್ಪತ್ತೊಂದು ಕೆ ಜಿ ಅಮೋಪಾಸ್ ನೂರೈವತ್ತು ಕೆ ಜಿ ಎಮ್ ಒ ಪಿ ಅರವತ್ತೇಳು ಕೆ ಜಿ ಹಾಕಬೇಕು ಈ ಲೆಕ್ಕ ಒಂದು ಎಕರೆಗೆ ಹಾಕಬೇಕಾದ ಗೊಬ್ಬರದ ಲೆಕ್ಕವಾಗಿರುತ್ತದೆ ಅಂದರೆ ಒಂದು ಎಕರೆಯಲ್ಲಿ ಎಷ್ಟು ಕಾಫಿ ಬೆಳೆಯುತ್ತೀರಾ ಅಷ್ಟು ಗೊಬ್ಬರವನ್ನು ಹಾಕಬೇಕು ಇದು ಅರೇಬಿಕ ಅಥವಾ ರೋಬಸ್ಟ್ ಯಾವುದಕ್ಕಾದರೂ ಪರವಾಗಿಲ್ಲ ಮೂರು ಸುತ್ತು ಗೊಬ್ಬರ ಹಾಕುವವರು ಈ ವಿಧಾನವನ್ನು ಅನುಸರಿಸಬಹುದು ಮೊದಲನೇ ರೌಂಡ್ ಹೂ ಬಿಡುವಾಗ ಹಾಗೆ ಮಳೆ ಶುರುವಾಗುವಾಗ ಎರಡನೇ ರೌಂಡ್ ಮಳೆ ಬಿಡುವಾಗ ಮೂರನೇ ರೌಂಡ್ ಆಗಿರುತ್ತದೆ ಈ ಗೊಬ್ಬರವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬೇರುಗಳು ಹಬ್ಬಿರುವ ಜಾಗದಲ್ಲಿ ವೃತ್ತಾಕಾರದಲ್ಲಿ ಗಿಡದ ಸುತ್ತಲೂ ಹಾಕಬೇಕು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು ಥ್ಯಾಂಕ್ ಯು